ನಮ್ಮ ಇವತ್ತಿನ ಆಧುನಿಕ ಜೀವನ ಅಬ್ಬಾ ಎಷ್ಟೊಂದು ಸುಲಭ ಅಲ್ವಾ? ಎಲ್ಲವೂ ಒಂದೇ ಒಂದು ಕ್ಲಿಕ್ನಲ್ಲಿ ನಮ್ಮ ಕೈ ಸೇರುತ್ತೆ. ಆದ್ರೆ ಈ ಅದ್ಭುತ ಸೌಕರ್ಯಕ್ಕೆ ನಾವು ಗೊತ್ತಿಲ್ಲದ ಹಾಗೆ ಒಂದು ದೊಡ್ಡ ಬೆಲೆ ತರ್ತಿದೀವಾ? ಬನ್ನಿ, ಈ ವಿಶ್ಲೇಷಣೆಯಲ್ಲಿ ಆ ಗುಟ್ಟನ್ನು ಒಟ್ಟಿಗೆ ಸೇರಿ ಬಿಡಿಸೋಣ. ಹಾಗಾದ್ರೆ ನಮ್ಮ ಇವತ್ತಿನ ಚರ್ಚೆಗೆ ಸ್ಫೂರ್ತಿ ಎಲ್ಲಿಂದ ಸಿಕ್ತು ಅಂತ ಅಂದ್ಕೊಂಡ್ರಾ? ಅಖಂಡ ಜ್ಯೋತಿಯ ನವೆಂಬರ್ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತರ ಸಂಚಿಕೆಯಿಂದ. ಇದರಲ್ಲಿರೋ ಒಳನೋಟಗಳೇ ನಮ್ಮ ಈ ಇಡೀ ವಿಶ್ಲೇಷಣೆಯ ಅಡಿಪಾಯ. ಖಲೀಲ್ ಗಿಬ್ರಾನ್ರ ಈ ಒಂದು ಮಾತನ್ನ ಕೇಳಿ ನಮ್ಮ ಇವತ್ತಿನ ಚರ್ಚೆಯ ತಿರುಳನ್ನ ಎಷ್ಟು ಅದ್ಭುತವಾಗಿ ಇದು ಹಿಡಿದಿಡುತ್ತೆ ಅಲ್ವಾ? ನಾವು ಅತಿಥಿ ಅಂತ ಮನೆಗೆ ಕರೆದ ಸೌಕರ್ಯ ಇವತ್ತು ನಮ್ಮನ್ನೇ ಆಳುತ್ತಿದೆಯೇನೋ? ಬನ್ನಿ, ಈ ಪ್ರಶ್ನೆಗೆ ಉತ್ತರ ಹುಡುಕ್ತಾ ಸ್ವಲ್ಪ ಆಳವಾಗಿ ನೋಡೋಣ. ಸರಿ, ಮೊದಲನೇ ಭಾಗಕ್ಕೆ ಬರೋಣ. ಅದೇ ಸೌಕರ್ಯದ ವಿರೋಧಾಭಾಸ. ಇಲ್ಲಿ ನಮ್ಮ ಅತ್ಯುತ್ತಮ ಅನುಕೂಲಗಳೇ ಹೇಗೆ ಎರಡು ಬದಿಯ ಕತ್ತಿ ಥರ ಕೆಲಸ ಮಾಡ್ತವೆ ಅಂತ ನೋಡೋಣ. ಒಂದು ಕ್ಷಣ ಯೋಚನೆ ಮಾಡಿ ನೋಡಿ. ನಮ್ಮ ಇವತ್ತಿನ ಪ್ರಪಂಚವನ್ನೇ ಕಡಿಮೆ ಶ್ರಮ, ಹೆಚ್ಚು ಸಮಯ ಅನ್ನೋ ಹಾಗೆ ವಿನ್ಯಾಸಗೊಳಿಸಲಾಗಿದೆ. ಎಲ್ಲವೂ ಆಟೋಮ್ಯಾಟಿಕ್. ಇದರಿಂದ ನಮಗೆ ಟೈಮ್ ಉಳಿಯುತ್ತೆ ಅನ್ನೋದು ನಿಜ. ಆದರೆ ಆ ಉಳಿದ ಸಮಯದ ಜೊತೆ ನಾವೇನ್ ಮಾಡ್ತಿದ್ದೀವಿ? ಅದರ ಪರಿಣಾಮ ಏನಾಗ್ತದೆ? ಈ ಪರಿಣಾಮವನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು ಅಂದ್ರೆ ಸ್ವಲ್ಪ ಹಿಂದೆ ಹೋಗಿ ಬರೋಣ ಅಲ್ವಾ? ನಮ್ಮ ಹಿರಿಯರ ಕಾಲದ ಜೀವನ ಹೇಗಿತ್ತು, ನಮ್ಮ ಇವತ್ತಿನ ಜೀವನ ಹೇಗಿದೆ? ಆ ಅಜಗಜಾಂತರ ವ್ಯತ್ಯಾಸವನ್ನ ಒಮ್ಮೆ ಗಮನಿಸೋಣ. ಮೊದಲು ನಮ್ಮ ಮನೆಯಿಂದಲೇ ಶುರು ಮಾಡೋಣ. ಒಂದು ಕಾಲದಲ್ಲಿ ಬೀಸೋಕಲ್ಲಿನಲ್ಲಿ ಧಾನ್ಯ ಬೀಸೋದು, ಕೈಯಲ್ಲಿ ಬಟ್ಟೆ ತೊಳೆಯೋದು, ಇದೆಲ್ಲ ದೈನಂದಿನ ವ್ಯಾಯಾಮವೇ ಆಗಿತ್ತು. ಆದರೆ ಇವತ್ತು ಮಿಕ್ಸರ್ ಇದೆ, ವಾಷಿಂಗ್ ಮೆಷಿನ್ ಇದೆ, ಇವೆಲ್ಲ ನಮ್ಮ ಶ್ರಮವನ್ನೇ ಕಿತ್ಕೊಂಡಿವೆ ಅಲ್ವೇ? ಇನ್ನು ಮನೆಯಿಂದ ಹೊರಗೆ ಬಂದ್ರೆ ಕಥೆನೇ ಬೇರೆ. ನಮ್ಮ ಹಿರಿಯರು ಕಿಲೋಮೀಟರ್ ಗಟ್ಲೆ ನಡೆಯೋದು, ಸೈಕಲ್ ತುಳಿಯೋದನ್ನ ತುಂಬನೇ ಸಹಜವಾಗಿ ಮಾಡಿದ್ರು. ಆದರೆ ನಾವು ಪಕ್ಕದ ಅಂಗಡಿಗೆ ಹೋಗೋದಕ್ಕೂ ಗಾಡಿ ಬೇಕು. ನೋಡಿ, ಈ ಸಣ್ಣ ಸಣ್ಣ ಬದಲಾವಣೆಗಳು ನಮ್ಮ ದೈನಂದಿನ ಚಲನವಲನವನ್ನ ಎಷ್ಟು ಕಡಿಮೆ ಮಾಡ್ಬಿಟ್ಟಿವೆ. ಸಂವಹನ ಕೂಡ ಅಷ್ಟೇ. ಈಗ ಅದಕ್ಕೆ ಶ್ರಮವೇ ಇಲ್ಲ. ಒಂದು ಕಾಲದಲ್ಲಿ ಪತ್ರ ಬರೆಯೋಕ್ಕೆ, ಪೋಸ್ಟ್ ಆಫೀಸ್ಗೆ ನಡೆಯೋಕ್ಕೆ, ಅದಕ್ಕೆ ಉತ್ತರಕ್ಕಾಗಿ ಕಾಯೋಕ್ಕೆ ಬೇಕಿದ್ದ ಸಮಯ, ಶ್ರಮ ನೆನಪಿಸ್ಕೊಳ್ಳಿ. ಈಗ ನೋಡಿ, ಎಲ್ಲವೂ ಒಂದು ಟಚ್ನಲ್ಲಿ ಆಗಿ ಹೋಗುತ್ತೆ. ಹೀಗೆ ನಮ್ಮ ಜೀವನದ ಪ್ರತಿಯೊಂದು ಭಾಗದಲ್ಲೂ ದೈಹಿಕ ಶ್ರಮ ಮಾಯವಾಗ್ತಿದೆ. ಹಾಗಾದರೆ ಈ ಎಲ್ಲ ಪ್ರಗತಿ, ಈ ಎಲ್ಲ ಸೌಕರ್ಯ, ಇದಕ್ಕೆಲ್ಲ ನಾವು ತೀರ್ತಾ ಇರೋ ಅಸಲಿ ಬೆಲೆ ಏನು? ಬನ್ನಿ, ನಮ್ಮ ಆರೋಗ್ಯದ ಮೇಲೆ ಇದರ ಪರಿಣಾಮ ಏನಾಗ್ತಿದೆ ಅಂತ ನೋಡೋಣ. ಒಂದ್ ನಿಮಿಷ ಯೋಚನೆ ಮಾಡೋಣ. ನೋಡಿ, ನಮ್ಮ ದೇಹವನ್ನೇ ಚಲನೆಗಾಗಿ, ಆಕ್ಟಿವಿಟಿಗಾಗಿ ಮಾಡಿರೋದು. ಆದ್ರೆ ನಮ್ಮ ದಿನನಿತ್ಯದ ಜೀವನದಿಂದ ಆ ಚಲನೆ ಹೊರಟೋದ್ರೆ ಏನಾಗುತ್ತೆ? ಉತ್ತರ ನಮ್ಮ ಕಣ್ಮುಂದೇ ಇದೆ. ಮಧುಮೇಹ, ರಕ್ತದೊತ್ತಡ, ಥೈರಾಯ್ಡ್ ಸಮಸ್ಯೆಗಳು, ಅಸಿಡಿಟಿ, ಅಷ್ಟೇ ಅಲ್ಲ ದುರ್ಬಲ ಮೂಳೆಗಳಂತಹ ಸಮಸ್ಯೆಗಳು ದಿನೇ ದಿನೇ ಹೆಚ್ಚಾಗ್ತಿವೆ. ಇವೆಲ್ಲವೂ ಕಡಿಮೆ ದೈಹಿಕ ಚಟುವಟಿಕೆಯ ನೇರ ಪರಿಣಾಮಗಳು. ನೋಡಿ, ಇದೇನು ಸುಮ್ನೆ ಊಹೆ ಅಲ್ಲ, ಇದು ಸತ್ಯ. ಭಾರತದಲ್ಲೇ ನಡೆದ ಒಂದು ಇತ್ತೀಚಿನ ಅಧ್ಯಯನ ಒಂದು ಆತಂಕಕಾರಿ ವಿಷಯವನ್ನ ಹೊರಹಾಕಿದೆ.
ನಮ್ಮ ದೈಹಿಕ ಚಟುವಟಿಕೆ ಕಡಿಮೆಯಾದಂತೆ ಈ ಜೀವನಶೈಲಿ ರೋಗಗಳು ಹೆಚ್ಚಾಗ್ತಿದೆ. ಇವೆರಡಕ್ಕೂ ನೇರ ಸಂಬಂಧ ಇದೆ. ಈ ಇಡೀ ಸಮಸ್ಯೆಯ ಮೂಲ ಕಾರಣ ಏನು ಗೊತ್ತಾ? ಅದನ್ನ ಜಡ ಜೀವನ ಶೈಲಿ ಅಂತ ಕರೀತಾರೆ. ಅಂದ್ರೆ ದಿನದ ಬಹುಪಾಲು ಸಮಯವನ್ನ ಯಾವುದೇ ದೈಹಿಕ ಚಟುವಟಿಕೆ ಇಲ್ಲದೆ ಸುಮ್ಮನೆ ಕೂತು ಅಥವಾ ಮಲಗಿ ಕಳೆಯೋದು. ಈಗ ಬರೋಣ ಅಂಕಿಅಂಶಗಳಿಗೆ. ಇವು ನಿಜಕ್ಕೂ ಕಣ್ಣು ತೆರೆಸುತ್ತೆ. ವಿಶ್ವ ಆರೋಗ್ಯ ಸಂಸ್ಥೆ ದಿನಕ್ಕೆ ಹತ್ತು ಸಾವಿರ ಹೆಜ್ಜೆ ನಡಿಬೇಕು ಅಂತ ಹೇಳುತ್ತೆ. ಆದರೆ ಭಾರತದ ವಾಸ್ತವ ಏನು? ಪುರುಷರು ಸರಾಸರಿ ನಾಲ್ಕು ಸಾವಿರದ ಆರುನೂರ ಆರು ಹೆಜ್ಜೆ ನಡೆದರೆ ಮಹಿಳೆಯರು ಕೇವಲ ಮೂರು ಸಾವಿರದ ಆರುನೂರ ಎಂಬತ್ತು ನಾಲ್ಕು ಹೆಜ್ಜೆ ಅಷ್ಟೇ ನಡೆಯೋದು. ಶಿಫಾರಸ್ಸಿಗೂ ನಮ್ಮ ವಾಸ್ತವಕ್ಕೂ ಎಷ್ಟು ದೊಡ್ಡ ಅಂತರ ನೋಡಿ. ಇದು ನಿಜಕ್ಕೂ ಆತಂಕಕಾರಿ ಅಲ್ವಾ? ಸರಿ, ಸಮಸ್ಯೆ ಏನು ಅಂತ ಗೊತ್ತಾಯ್ತು. ಆದ್ರೆ ಅಯ್ಯೋ ಹೀಗಾಯ್ತಲ್ಲ ಅಂತ ಬೇಜಾರ್ ಮಾಡ್ಕೋಬೇಕಿಲ್ಲ. ಯಾಕಂದ್ರೆ ಪರಿಹಾರ ನಮ್ಮ ಕೈಯಲ್ಲೇ ಇದೆ. ಹಾಗಾದ್ರೆ ನಮ್ಮ ಜೀವನದಲ್ಲಿ ಕಳೆದು ಹೋದ ಆ ಚಟುವಟಿಕೆಯನ್ನ ಮತ್ತೆ ಹೇಗೆ ವಾಪಸ್ ತರೋದು? ಕೆಲವು ಸರಳ ದಾರಿಗಳನ್ನ ನೋಡೋಣ. ಇದಕ್ಕೆ ಒಂದು ನಾಲ್ಕು ಹಂತದ ಸರಳ ಸೂತ್ರ ಇದೆ. ಮೊದಲನೇ ಹೆಜ್ಜೆ ಜಾಗೃತಿ. ಅಂದ್ರೆ ನಾವು ಏನ್ ತಿಂತಿದೀವಿ, ಎಷ್ಟು ಓಡಾಡ್ತಿದೀವಿ ಅಂತ ಗಮನ ಇಡೋದು. ಎರಡನೇದು ಸಕ್ರಿಯ ಆಯ್ಕೆ. ಕಾರಿನ ಬದಲು ಸೈಕಲ್, ಲಿಫ್ಟ್ ಬದಲು ಮೆಟ್ಟಿಲು, ಇಂಥ ಸಣ್ಣ ಸಣ್ಣ ಆಯ್ಕೆಗಳು ದೊಡ್ಡ ವ್ಯತ್ಯಾಸ ತರುತ್ತೆ. ಮೂರನೇದು ಜೀವನ ಶೈಲಿಯನ್ನೇ ಚಟುವಟಿಕೆಯಾಗಿಸೋದು. ಅಂದ್ರೆ ತೋಟಗಾರಿಕೆ, ಮನೆ ಕ್ಲೀನಿಂಗ್, ಈ ತರಹದ ಕೆಲಸಗಳನ್ನೇ ವ್ಯಾಯಾಮದ ಥರ ನೋಡೋದು. ಇನ್ನು ಕೊನೆಯದಾಗಿ ಒಂದು ದಿನಚರಿಯನ್ನ ರೂಪಿಸ್ಕೊಳ್ಳೋದು. ಅದು ಯೋಗ ಆಗಿರ್ಬೋದು, ಪ್ರಾಣಾಯಾಮ ಆಗಿರ್ಬೋದು, ಅಥವಾ ಇಷ್ಟವಾದ ಯಾವುದೇ ವ್ಯಾಯಾಮ, ಅದನ್ನ ಪ್ರತಿದಿನದ ಭಾಗವಾಗಿಸ್ಕೊಳ್ಬೇಕು. ಇದರರ್ಥ ನಾವು ಆಧುನಿಕತೆಯನ್ನ ಬಿಟ್ಟು ಬಿಡಬೇಕು ಅಂತನಾ? ಇಲ್ಲ, ಖಂಡಿತ ಇಲ್ಲ. ಬದಲಾಗಿ ನಮ್ಮ ಆಯ್ಕೆಗಳನ್ನ ಜಾಗೃತವಾಗಿ ಬದಲಾಯಿಸಿಕೊಂಡು ಸೌಕರ್ಯ ಮತ್ತು ಶ್ರಮದ ನಡುವೆ ಒಂದು ಹೊಸ ಸಮತೋಲನವನ್ನ ಕಂಡುಕೊಳ್ಳುವುದೇ ನಿಜವಾದ ಜಾಣತನ. ಸರಿ, ಈಗ ನಮ್ಮ ಚರ್ಚೆಯ ಕೊನೆಯ ಭಾಗಕ್ಕೆ ಬಂದಿದ್ದೇವೆ. ಇಲ್ಲಿ ನಾವು ಸೌಕರ್ಯರ ಜೊತೆ ಇಟ್ಕೊಂಡಿರೋ ಸಂಬಂಧದ ಬಗ್ಗೆನೇ ಸ್ವಲ್ಪ ಯೋಚನೆ ಮಾಡೋಣ. ಚಾರ್ಲ್ಸ್ ಡಿಕೆನ್ಸ್ ಅವರ ಈ ಮಾತು ಬಹಳ ಮುಖ್ಯ. ಅತಿಯಾದ ಆರಾಮನ್ನೋದು ನಮ್ಮ ದೇಹವನ್ನ ಮಾತ್ರ ಅಲ್ಲ, ನಮ್ಮ ಮನಸ್ಸನ್ನೂ ದುರ್ಬಲ ಮಾಡುತ್ತೆ. ಸವಾಲುಗಳೇ ಇಲ್ಲದ, ಶ್ರಮವೇ ಇಲ್ಲದ ಜೀವನ ನಮ್ಮ ಸಂಕಲ್ಪ ಶಕ್ತಿಯನ್ನ, ನಮ್ಮ ಮಾನಸಿಕ ಧೈರ್ಯವನ್ನ ಕುಗ್ಗಿಸ್ಬಿಡುತ್ತೆ. ಹಾಗಾಗಿ ನಮ್ಮ ಮುಂದಿರುವ ದೊಡ್ಡ ಪ್ರಶ್ನೆ ಇದು. ಎಲ್ಲವೂ ಸುಲಭವಾಗಿ ಸಿಗ್ತಿರುವ ಈ ಜಗತ್ತಿನಲ್ಲಿ ನಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕಾಗಿ ಸವಾಲುಗಳನ್ನ ಮತ್ತು ಶ್ರಮವನ್ನ ನಮ್ಮ ಜೀವನಕ್ಕೆ ಮತ್ತೆ ಆಹ್ವಾನಿಸೋದು ಹೇಗೆ? ಈ ಬಗ್ಗೆ ಖಂಡಿತ ಯೋಚನೆ ಮಾಡಬೇಕು.